ಹಾಯ್ ಗೆಳೆಯರೇ, ಈ ವಿಡಿಯೋದಾಗ ಸೀತಾರಾಮ್ 6 ಫೂಟ್ ರೂಟರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮಗೆ ಅದ್ರದ್ದು ರೇಟ, ಓನರ್ ಮೊಬೈಲ್ ನಂಬರ ಮತ್ತು ಅದ್ರ ಲೊಕೇಶನ, ರೂಟ್ರ ಕಂಡೀಷನ್ ಐತಿಲ್ಲೋ, ಇದ್ರ ಬಗ್ಗೆ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮಗೆ ಡೌಟ ಅನಿಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ನೀವು ಹಳೆ ವಾಹನಗಳನ್ನು ಮಾರಾಟ ಮಾಡೋರಿದ್ರೆ ಅಥವಾ ಹಳೆ ವಾಹನಗಳನ್ನು ಕೊಂಡುಕೊಳ್ಳೋರಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ರಿ, ಅನುಕೂಲ ಆಕೈತಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿದು ಸೀತಾರಾಮ್ 6 ಫೂಟ್ ರೂಟರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಗೆಳೆಯರೇ, ಹೊಸದೈತಿ, ಭಾಳ ಯೂಸ್ ಮಾಡಿಲ್ಲ, ಒಂದು ಬ್ಲೇಡ್ ಕಟ್ಟಾಗಿಲ್ಲ. ಇದರ ಲೊಕೇಶನ್ ಗೆಳೆಯರೇ ಹಾರುಗೇರಿ. ಹಾರುಗೇರಿಗೆ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಯಾವುದೇ ರೀತಿ ಮಿಸ್ ಮಾಡ್ಕೋಬೇಡ್ರಿ. ರೂಟ್ರ ಯಾರೇ ತೊಗೊಳೋರಿದ್ರ, ಇಲ್ಲಪ್ಪ ನಿಮ್ಮ ಫ್ರೆಂಡ್ಸ್ ಯಾರು ತೊಗೊಳೋರಿದ್ರೆ ಈ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಆದ್ರೆ ಯೂಸ್ ಆಗಲಿ ವಿಡಿಯೋ. ನಿಮ್ಮ ಭೀ ಹಳೆವ ರೂಟ್ರ, ಟ್ಯಾಕ್ಟ್ರು, ಟೇಲರು, JCB, bike ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಸ್ವಲ್ಪ ಮಂದಿಗೆ ಕನ್ಫ್ಯೂಸ್ ಆಕೈತಿ, ಮಾಹಿತಿ ಅಂದ್ರೆ ಏನು ಕಳ್ಸೋದಪ್ಪ, ಫೋಟೋ ಕಳಿಸ್ತಾ ಇದ್ದೀವಿ ಮತ್ತೇನು ಕಳ್ಸೋದು ಅಂತ ಅಂತ ಇದ್ದಾರೆ. ಗೆಳೆಯರು, ನೀವು ಕೊಡುವಂಥ ವಾಹನಗಳ ಮಾಡಲ, ರೇಟ, ಲೊಕೇಶನ ಮತ್ತು ಅದು ಎಷ್ಟು ಕಿಲೋಮೀಟ್ರ್ ಓಡೈತಿ, ಅದ್ರದ್ದು ಪೇಪರ್ಸ ಕ್ಲಿಯರ್ ಇದಾವಿಲ್ಲೋ, ಇನ್ಶೂರೆನ್ಸ್ ರನ್ನಿಂಗ್ ಐತಿಲ್ಲೋ, CC condition ಐತಿಲ್ಲೋ ಮತ್ತು ಟೈರ್ ಒಳ್ಳೆಯದಾವಿಲ್ಲೋ, ಸರ್ವಿಸಿಂಗ್ ಮಾಡಿಸ್ಯಾರಿಲ್ಲೋ, ಇದ್ರ ಬಗ್ಗೆ ಟೈಪಿಂಗ್ ಮಾಡಿ ವಾಟ್ಸಪ್ನ್ಯಾಗ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಇದು ಸೀತಾರಾಮ ರೂಟ್ರದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೇ, 6 ಫೂಟ್ ರೂಟ್ರ್ ಐತಿ ಗೆಳೆಯರೇ, ಒಂದು ಬ್ಲೇಡ್ ಕಟ್ಟಾಗಿಲ್ಲ. ಪ್ರೈಸ್ ಗೆಳೆಯರೇ ₹58,000 ಹೇಳ್ಯಾರ. ಲೊಕೇಶನ್ ಹಾರುಗೇರಿ. ಈ ಥರ ನಿಮಗೇನು ಹೆಚ್ಚಿನ ಮಾಹಿತಿ ಬೇಕಾದ್ರೆ ಭೀ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡಾಗ ಖರೀದಿ ಮಾಡ್ಕೊಳ್ರಿ. ಈ ರೂಟ್ರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.